om shanti. ಮುರಳಿಯ ಮುಖ್ಯ ಸಾರಾಂಶ. ಇಂದು ಬಾಬ್ದಾದಾರವರು ಆತ್ಮರ ಅಂತರಂಗದಲ್ಲಿ ಹೊಳೆಯುವ ಭಾಗ್ಯದ ನಕ್ಷತ್ರವನ್ನು ನೋಡಿ ಸಂತೋಷ ಪಡುತ್ತಿದ್ದಾರೆ. ಬಾಬ್ದಾದಾರವರು ಹೇಳಿದರು, ಈ ಸ್ಮೃತಿ ಇಟ್ಟುಕೊಳ್ಳಿ, ನಾವು ಡಬಲ್ ಪವಿತ್ರ ಆತ್ಮರು. ಆತ್ಮವು ಶರೀರವು ಪವಿತ್ರ. ಹೋಳಿ ಹಬ್ಬದ ನಿಜವಾದ ಅರ್ಥ ದೇಹಾಭಿಮಾನ, ಹಳೆಯ ಸಂಸ್ಕಾರ, ನಾನು ಎಂಬ ಅಹಂಕಾರವನ್ನು ಯೋಗಾಗ್ನಿಯಲ್ಲಿ ಸುಟ್ಟು ಹಾಕುವುದು. ನಮ್ಮ ದೃಷ್ಟಿಯೇ ಪಿಚಕಾರಿಯಾಗಬೇಕು, ಅದು ಪ್ರೀತಿಯ ಶಾಂತಿಯ ಬಣ್ಣ ಹಚ್ಚಬೇಕು. ಮುಖ್ಯ ಜ್ಞಾನ ರತ್ನಗಳು. ಸಂಗಮಯುಗವೇ ಹೋಳಿಯ ಸಮಯ, ಅಹಂಕಾರ ಸುಡುವ ಕಾಲ. ಪರಮಾತ್ಮ ಮಿಲನದ ಅನುಭವ ಆಗಬೇಕಾದರೆ ನಾನು ಎಂಬ ಹುರಿತ ಕದೆಯನ್ನು ಸುಟ್ಟು ಹಾಕಬೇಕು. ಡಬಲ್ ಪವಿತ್ರತೆ, ಶರೀರವು ಪವಿತ್ರ, ಆತ್ಮವು ಪವಿತ್ರ. ಹೋಳಿ ಎಂದರೆ ಹಳೆಯ ಸಂಸ್ಕಾರಗಳನ್ನು ಸುಡುವ ಹಬ್ಬ. ಬಾಬ್ದಾದಾರವರು ನಮ್ಮ ಅಹಂಕಾರ ಹೋಳಿ ನೋಡುತ್ತಿದ್ದಾರೆ. ಸೇವೆಯು ಮುಖ್ಯ, ಆದರೆ ಅದು ಸ್ವ ಉನ್ನತಿಯುಳ್ಳ ಸ್ಥಿತಿಯಿಂದ ಆಗಬೇಕು. ನಮ್ಮ ದೃಷ್ಟಿಯು ಪಿಚಕಾರಿಯಿಂದ ಪ್ರಪಂಚಕ್ಕೆ ಶ್ರೇಷ್ಠ ಬಣ್ಣ ನೀಡಬೇಕು. ನಾನು ಎಂಬುದು ಮೂರು ರೀತಿಯಲ್ಲಿ ತೊಂದರೆ ನೀಡುತ್ತದೆ: ಅಹಂಕಾರ, ದುರ್ಬಲತೆ, ನಿರಾಕರಣೆ. ಜಗದಂಬ ಹಾಗೂ ಬ್ರಹ್ಮಬಾಬಾ ಎಂದೂ ನಾನು ಎನ್ನಲಿಲ್ಲ. ಅವರು ಹೇಳಿದಂತೆ ತಂದೆ ಮಾಡಿಸುತ್ತಿದ್ದಾರೆ, ನಾನಲ್ಲ. ಬ್ರಾಹ್ಮಣ ಜೀವನದ ಖುಷಿ, ಉತ್ಸಾಹ, ಉಮಂಗ ಇದು ನಮಗೆ ಪರಮಾತ್ಮನ ಉಡುಗೊರೆ. ನಮ್ಮ ಜೀವನದ ಪ್ರತಿದಿನ ಉತ್ಸವದಂತಿರಬೇಕು. ನಮ್ಮ ಸಂಸ್ಕಾರವೇ ನಮಗೆ ಶ್ರೇಷ್ಠ ಸ್ಥಾನ ತರುತ್ತದೆ. ಪ್ಲ್ಯಾನ್ ಮಾಡಿ, ಆದರೆ ಸ್ವ ಉನ್ನತಿಯ ಪ್ಲ್ಯಾನ್ ಮಾಡುವುದು ಬಹು ಮುಖ್ಯ. ತಂದೆಯು ಪ್ರತಿದಿನದ ಲೆಕ್ಕಾಚಾರ ನೋಡುತ್ತಾರೆ, ಕೊನೆಯ ದಿನಕ್ಕೆ ಕಾಯುವುದಿಲ್ಲ. ಪ್ರತಿ ವರ್ಗವು ತನ್ನದೇ ಆದ ಲಕ್ಷ್ಯವಿರಲಿ. ಗುಣ ಅಥವಾ ಶಕ್ತಿ ರೂಪ. ಸೇವೆಯು ಹಾಗೂ ಸ್ವ ಉನ್ನತಿಯು ಸಂಗಾತಿಯಾಗಿ ನಡೆಯಬೇಕು. ಮಾತುಗಳಲ್ಲಿ, ಚಲನೆಗಳಲ್ಲಿ, ಸಂಬಂಧಗಳಲ್ಲಿ ನಿಮಿತ್ತ ಭಾವ ಇರಲಿ. ಗೋಲ್ಡನ್ ಚಾಬಿ, ನಿಷ್ಠುರ ಶುದ್ಧ ನೈಋತ್ಯ ಹಾಗೂ ನಿರ್ಮಲವಾಣಿ.
ನಾನು ಎಂಬ ಅಹಂಕಾರದ ತಿರಸ್ಕಾರವೇ ಜ್ಞಾನದ ಬೆಳಕು. ಬಾಬಾ ಬಾಬಾ ಎಂಬ ಶಬ್ದ ಬಳಸೋಣ, ನಾನು ಅಲ್ಲ. ಅನ್ಯ ಆತ್ಮರಿಗೆ ಶ್ರೇಷ್ಠ ದೃಷ್ಟಿ ನೀಡುವುದು ಸೇವೆಯ ಶ್ರೇಷ್ಠ ರೂಪ. ಸ್ವ ಉನ್ನತಿಯ ಮೂಲಕ ವಿಶ್ವಕ್ಕೆ ಶಕ್ತಿ ರಶ್ಮಿಗಳನ್ನು ಹರಡೋಣ. ಸ್ಫೂರ್ತಿದಾಯಕ ರೂಪದಿಂದ ಲೈಟ್ ಮೈಟ್ ಹೌಸ್ ಆಗಿ. ಮೂರು ಶಬ್ದಗಳನ್ನು ತ್ಯಜಿಸೋಣ: ಏಕೆ, ಏನು, ಬೇಕು. ವರದಾನ. ಪೂರ್ವಜ ಸ್ವರೂಪ ಸ್ಮರಣದಿಂದ ವಿಶ್ವಕ್ಕೆ ಶಕ್ತಿ ನೀಡುವ ಆಧಾರ ಉದ್ಧಾರ ಮೂರ್ತಿ ಭವ. ತಾವು ದೇವತೆಗಳಾಗುವ ಬೃಹತ್ ಜವಾಬ್ದಾರಿ ಇರುವ ಪೂರ್ವಜ ಆತ್ಮರು ನಿಮ್ಮ ಧೈರ್ಯ, ಶಕ್ತಿ, ಶ್ರೇಷ್ಠ ಸಂಕಲ್ಪಗಳ ಮೂಲಕ ಜಗತ್ತಿಗೆ ಶಕ್ತಿ ಹರಡುತ್ತೀರಿ. ಆದ್ದರಿಂದ ಪ್ರತಿ ಕರ್ಮ, ಪ್ರತಿ ಸಂಕಲ್ಪ ಶ್ರೇಷ್ಠವಾಗಿರಲಿ. ಸ್ಲೋಗನ್: ಸರ್ವಶಕ್ತಿಗಳ ಕಿರಣಗಳನ್ನು ಹರಡುವವನೇ ಮಾಸ್ಟರ್ ಜ್ಞಾನ ಸೂರ್ಯ. ಅವ್ಯಕ್ತ ಸೂಚನೆ: ಏಕೆ, ಏನು, ಬೇಕು ಎಂಬ ಶಬ್ದಗಳನ್ನು ಮುಕ್ತ ಮಾಡಿ ಕೇವಲ ವಾಹ ಎಂದು ಸಂತೋಷದಿಂದ ಸೇವೆಗೆ ಸಿದ್ಧರಾಗಿ. ಇದರಿಂದ ಸಂಕಲ್ಪ ಶಕ್ತಿ ತುಂಬಿ ಬೇಹದ್ದಿನ ಸೇವೆಗೆ ನಿಮಿತ್ತರಾಗಬಹುದು. ಆಧ್ಯಾತ್ಮಿಕ ಮಾರಲ್ ಕಥೆ. ಎರಡು ನಾನುಗಳು. ಒಂದು ಬಾರಿ ಎರಡು ಆತ್ಮಗಳು ಪರಮಾತ್ಮ ಬಳಿಗೆ ಹೋದವು. ಮೊದಲನೆಯದು ಹೆಮ್ಮೆಪಟ್ಟು ಹೇಳಿತು, ನಾನು ಎಲ್ಲವನ್ನೂ ಮಾಡಿದ್ದೇನೆ. ಇನ್ನೊಂದು ಆತ್ಮನಿಗೆ ಬಾಬಾ ಹೇಳಿದ, ತಂದೆ ಮಾಡಿಸಿದರು, ನಾನಲ್ಲ. ಬಾಬಾ ನಗಿದರು ಮತ್ತು ಎರಡನೇ ಆತ್ಮವನ್ನು ತನ್ನ ಹೃದಯ ಸಿಂಹಾಸನದಲ್ಲಿ ಕೂಡಿಸಿಕೊಂಡರು, ಏಕೆಂದರೆ ಅವನು ನಿಮಿತ್ತ ಭಾವದಲ್ಲಿದ್ದ. ಅಂತಿಮ ಪಾಠ: ನಾನು ಎಂಬ ಹುಣ್ಣಿಮೆಗೆ ಬೆಂಕಿ ಇಟ್ಟು ಪರಮಾತ್ಮನ ಪ್ರೇಮದ ಪಿಚಕಾರಿಯಿಂದ ಜಗತ್ತಿಗೆ ಪ್ರೀತಿಯ ಬಣ್ಣ ಹಚ್ಚೋಣ.